Hello friends, welcome back to my channel. Good morning friends. ಇವತ್ತು ಬೆಳಗ್ಗೆ ಸ್ವಲ್ಪ ತಲೆ ಸ್ನಾನ ಮಾಡೋಣ ಅಂತ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕಿದ್ದೆ. ಆ್ಯಂಡ್ ಹಾಗೆ ಸ್ವಲ್ಪ ಗುಂಪು ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ತಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ದಾಸವಾಳ ಎಲೆಗಳನ್ನೆಲ್ಲ ಕೊಯ್ತಾ ಇದ್ದೀನಿ. ನಾನು ಮುಂಚೆ ವ್ಲಾಗಲ್ಲೇ ಹೇಳ್ತೀನಿ, ನಾನು ರೆಗ್ಯುಲರಾಗಿ ಮುಂಚೆ ಯೂಸ್ ಮಾಡ್ತಾಯಿದ್ದೆ ಈ ದಾಸವಾಳದ ಸೊಪ್ಪು ಅಥವಾ ಬೇರೆ ಒಂದು ಗುಂಪು ಸೊಪ್ಪು ಅಂತ ಬರುತ್ತೆ, ಅದನ್ನು ಹಾಕ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಒಂದು ಲಾಸ್ಟ್ 3 ತಿಂಗಳಿಂದ ನಾನು ಚೆನ್ನಾಗಿ ಈ ಥರ ರೆಗ್ಯುಲರಾಗಿ ವೀಕ್ಲಿ ಒನ್ಸ್ ಆದರೂ ಹಾಕ್ತಾಯಿದ್ದೆ. ಬಟ್ ಇವಾಗ ಇತ್ತೀಚೆಗೆ ಲಾಸ್ಟ್ ಮಂತಂತೂ ಹಾಕೇ ಇಲ್ಲ. ಒಂದಿನ ಮಿಸ್ ಆದರೆ ಮತ್ತೆ ಪ್ರತಿ ಸತಿಯೂ ಹಾಗೆ ಆಗುತ್ತೆ. ಹಾಗಾಗಿ ಇವತ್ತು ಮತ್ತೆ ನೆನಪು ಮಾಡಿಕೊಂಡು ಇವಾಗ ಕೊಯ್ತಾ ಇದ್ದೀನಿ. ಒಂದೊಂದು ಸಲ ಅಂತೂ ಬೇಡ ಬಿಡು ಸಾಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಇವತ್ತು ಗುಂಪು ಹಾಕಲೇಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಟೈಮ್ ಮಾಡಿಕೊಂಡು ಕೊಯ್ತಾ ಇದ್ದೀನಿ. ಪಾಪು ಕೂಡ ಇಲ್ಲೇ ಸಿಟೌಟಲ್ಲಿ ನಿಂತ್ಕೊಂಡು ಮಾತಾಡಿಸ್ತಾ ಇದ್ಲು. ಅವಳ ಜೊತೆ ಮಾತಾಡಿಕೊಂಡು ಇಲ್ಲಿ ಕೊಯ್ತಾ ಇದ್ದೀನಿ. ಅವಳನ್ನ ಇಲ್ಲಿ ಕರ್ಕೊಂಡು ಬಂದರೆ ಅವಳು ಒಂದು ಕಡೆ ಓಡೋದು, ನಾನು ಇದನ್ನು ಕೊಯ್ಯೋಕ್ಕಂತೂ ಆಗಲ್ಲ, ಹಾಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳನ್ನಲ್ಲೇ ಕೂರಿಸಿದ್ದೀನಿ. ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಮ್ಮ ಅಂತ ಹೇಳ್ಬಿಟ್ಟು. ಹಾಗೆ ಅವಳು ನನ್ನ ಹತ್ರ ಏನೋ ಮಾತಾಡ್ತಾ ಇದ್ಲು. ಅವಳ ಜೊತೆ ಮಾತಾಡಿಸ್ಕೊಂಡು ಸ್ವಲ್ಪ ಸೊಪ್ಪುಗಳನ್ನೆಲ್ಲ ಕೊಯ್ತಾ ಇದ್ದೀನಿ. ಸ್ವಲ್ಪ ಕ್ಲೀನಾಗಿರೋ ಸೊಪ್ಪನ್ನು ನೋಡ್ಕೊಂಡು ಕೊಯ್ತಾ ಇದ್ದೀನಿ. ಇಲ್ಲ ಅಂತಂದರೆ ತುರ್ಸೋಕ್ಕೆ ಶುರು ಆಗುತ್ತೆ, ಆಮೇಲೆ ಕಂಬಳಿ ಹುಳ ಅಥವಾ ಏನಾದರೂ ಜೇಡನ್ ಬಲೆ ಎಲ್ಲ ಇರುತ್ತೆ ನೋಡಿ, ಹಾಗಾಗಿ ನೋಡಿಕೊಂಡು ಕೊಯ್ತಾ ಇದ್ದೀನಿ. ಈ ಥರ ದಾಸವಾಳ ಸೊಪ್ಪನ್ನು ಗುಂಪು ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ ಆ್ಯಂಡ್ ಚೆನ್ನಾಗಿ ಉದ್ದ ಕೂಡ ಬರುತ್ತೆ. ಆ್ಯಂಡ್ ಒಂಥರ ಬ್ಲ್ಯಾಕ್ ಆಗಿ ಶೈನಿಯಾಗಿ ಕಾಣಿಸುತ್ತೆ. ನಿಮಗೆ ಒಂದು 2-3 ಯೂಸಲ್ಲೇ ಗೊತ್ತಾಗುತ್ತೆ ಅದರ ರಿಸಲ್ಟ್ ಏನು ಅಂತ ಹೇಳಿಬಿಟ್ಟು. ವೀಕ್ಲಿ ಒನ್ಸ್ ಆದರೂ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆ್ಯಂಡ್ ಅದರ ಜೊತೆಗೆ ನಮ್ಮ ಕೂದಲಿನ ಟೆಕ್ಸ್ಚರ್ ಇದೆಯಲ್ಲ, ತುಂಬ ಸಾಫ್ಟ್ ಆಗೋದಕ್ಕೆ ಶುರು ಆಗುತ್ತೆ. ನಿಮಗೆ ಈ ಥರ ಗುಂಪು ಮಾಡಿ ಹಾಕೋದ್ರಕ್ಕಿಂತ ನಿಮಗೆ ಗ್ರೈಂಡ್ ಮಾಡಿ ಪೇಸ್ಟ್ ಥರ ಮಾಡಿಬಿಟ್ಟು ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿದ್ರೆ ಸ್ವಲ್ಪ ಬೇಗನೆ ರಿಸಲ್ಟ್ ಬರುತ್ತೆ ಅಂತ ನನಗನ್ಸುತ್ತೆ ನನ್ನ ಪ್ರಕಾರ. ಬಟ್ ನಂಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ. ಆ್ಯಂಡ್ ಅದ್ರ ಹೇರ್ ವಾಶ್ ಮಾಡೋಕ್ಕೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ಹಾಗಾಗಿ ನಾನು ಈ ಥರನೇ ಮಾಡ್ತೀನಿ. ಇದಂದರೆ ಸ್ವಲ್ಪ ಇನ್ಸ್ಟೆಂಟಾಗಿ ಆಗತ್ತೆ ಅಂತ ಹೇಳಿಬಿಟ್ಟು. ಚೆನ್ನಾಗಿರೋ ಊರ ದಾಸವಾಳ ಸೊಪ್ಪಾದರೆ ತುಂಬ ಒಳ್ಳೆಯದು. ಅಂದರೆ ನಿಮಗೆ ಹೈಬ್ರಿಡ್ ಬರುತ್ತಲ್ಲ, ಅದಕ್ಕಿಂತ ಈ ಥರ ಲೋಕಲ್ ದಾಸವಾಳಗಳಿರುತ್ತಲ್ಲ ಅದರ ಸೊಪ್ಪಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಏನು ಸಿಕ್ಕಿದ ಪಕ್ಕಿದ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ದಾಸವಾಳ ಸೊಪ್ಪಾದರೆ ಸಾಕು ಅಂತ ಹೇಳಿಬಿಟ್ಟು ಅಷ್ಟೇ. ಇವಾಗ ಒಂದಷ್ಟು ಸೊಪ್ಪನ್ನು ಕೊಯ್ದರೆ ಸಾಕಾಗತ್ತೆ. ಜಾಸ್ತಿ ಒಂದು 20 ಸೊಪ್ಪಿದ್ರೂ ನಡೆಯುತ್ತೆ, ಜಾಸ್ತಿ ಏನೂ ಬೇಕು ಅಂತ ಏನೂ ಆಗಲ್ಲ. ಬಟ್ ಒಂಥರ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ನನಗೆ ಅದೇ ಇಷ್ಟ ಆಗೋದು. ಫ್ರಿಝಿನೆಸ್ ಎಲ್ಲ ಇರಲ್ಲ ಏನು. ಸೊ ಹಾಗೆ ಇವಾಗ ಅದನ್ನೆಲ್ಲ ಕೊಯ್ಕೊಂಡು ಸ್ವಲ್ಪ ಗುಂಪು ಮಾಡಿಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಆಲ್ಮೋಸ್ಟ್ ಬೆಳಗಿನ ಕೆಲಸಗಳೆಲ್ಲ ಆಗಿತ್ತು, ಸ್ವಲ್ಪ ಫ್ರೀ ಟೈಮ್ ಕೂಡ ಇತ್ತಲ್ವ ಅಂತ ಹೇಳಿ ಈ ಕೆಲಸ ಮಾಡೋಣ ಅಂತ ಹೊರಟಿದ್ದೀನಿ. ಇನ್ನು
ಬೈತೆ.
ಪಾಪು ಒಂದು ಸ್ವಲ್ಪ ಚಕ್ಲಿ ತಿಂತಾಯಿದ್ಲು. ಅಮ್ಮ ಬರ್ತಾ ಸ್ವಲ್ಪ ಚಕ್ಲಿ ಎಲ್ಲ ಮಾಡಿದ್ರು ನಾವು ಬರಬೇಕಾದ್ರೆ. ಸೊ ಅದನ್ನೇ ಕೊಟ್ಟು ಕಳಿಸಿದ್ರು, ಅದನ್ನು ತಿಂದ್ಕೊಂಡು ನಿಂತಿದ್ಲು. ಸೊ ಅದೆಲ್ಲ ತಿಂದಾಗಿತ್ತು ಅಂತ ಹೇಳ್ಬಿಟ್ಟು ಒಳಗಡೆ ಬರೋಕ್ಕೆ ಮನಸ್ಸಿಲ್ಲ ಹುಡುಗಿಗೆ, ಹೊರಗಡೆ ಹೋಗಬೇಕು ಅಂತ ಹೇಳಿ ನನಗೂ ಬೇರೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಬಾ ಅಂತ ಕರೀತಾ ಇದ್ದೀನಿ. ಅಷ್ಟರಲ್ಲಿ ಟ್ರೈಪಾಡೆಲ್ಲ ಎಳ್ದಾಕಕ್ಕೆ ಶುರು ಮಾಡಿಬಿಟ್ಲು.
ಚಪ್ಪಲ್ ಹಾಕ್ಕೊಂಡು ಇಲ್ಲ, ಅಮ್ಮ ಕೊಡ್ತೆ. ಚಪ್ಪಲಿ ಮಣ್ಣು ನೋಡಿ ಎಷ್ಟು ಇದ್ದು ಹೇಳಿ. ಕಂದು ಇನ್ನು ಚಪ್ಪಲ್ ತೊಳೆಯೋಕ್ಕಷ್ಟೆ ಎಷ್ಟು ಕೆಸರಿದ್ದು ನೋಡು. ಕೇಳಿಳಿ.
ಬೊಂಬೆ.
ಹ್ಞೂ, ಕೇಳಿಳಿ ಕೇಳಿಳಿ ಬೇಗ, ಮಳೆ ಬತ್ತು. ಕೇಳಿಳಿ.
ಕೊಡಿ.
ಮಳೆ ಶುರು ಆಯಿತು ಫ್ರೆಂಡ್ಸ್. ಬಿಸಿಲಿತ್ತು ಇಷ್ಟೊತ್ತು, ಬಟ್ ಇವಾಗ ನೋಡಿ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ ತಕ್ಷಣ ಮಳೆ ಶುರುವಾಯಿತು. ಇಳ್ಗಿ ಕೊಡೆ ಹಿಡ್ಕೊಂಡು
ಕೊಡಿಬೇಕು. ಅನ್ನೋದಲ್ಲಿ
ಜಾಲಿ ಹೋಗುತ್ತೆ.
ಅನ್ನೋದಲ್ಲಿ ಹೋತೆ.
ತುಂಬ ದಿನ ಆಯಿತು ಇಲ್ಲಿ ಕೊಡೆ ತೊಗೊಂಡೆಲ್ಲ ಹೋಗದೆ ಇರ. ಇವಾಗ ಏನೋ ಒಂದು ಸ್ವಲ್ಪ ಬರ್ತಾಯಿದೆ, ಅದಕ್ಕೆ ಕೊಡೆ ಬೇಕಂತೆ. ಬೀಳ್ಸಿದೆ ಅಂತಕ್ಕೆ ನೀನು ಕೊಡೆ ಬೀಳ್ಸಿದ್ದು. ಹಾಂ ನೋಡಿ,
ಏ ನಿನ್ನೆ ಕೊಡಿ.
ದೂರ ಒಪ್ಪದೆ ಹೋಗೋಣ. ನಾನು ನಿನ್ನೆ ಅಮ್ಮ ಮನೆಯಿಂದ ಬಂದಿದ್ದ ನಂತರ ಮತ್ತೆ ರಾತ್ರಿನೇ ಆಗಿಬಿಟ್ಟಿತ್ತು, ಒಂದು 7 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಪುತ್ತೂರಲ್ಲಿ ಸ್ವಲ್ಪ ಕೆಲಸಗಳು ಅದೆಲ್ಲ ಇತ್ತು, ಅದೆಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ 7 ಗಂಟೆನೂ ಆಗಿತ್ತು. ಆಮೇಲೆ ಹೊರಗಡೆ ಎಲ್ಲ ಬರೋಕ್ಕೇ ಆಗಿರಲಿಲ್ಲ, ಗಿಡ ಎಲ್ಲ ನೋಡೋಣ ಅಂತ. ಎಷ್ಟು ಸಖತ್ತಾಗಿ ಬಂದಿದೆ. ಮೊಗ್ಗಿತ್ತಲ್ವ, ಅರಳಿ ಬಿದ್ದೋಗ್ಬಿಟ್ಟಿದೆ ಇವಾಗ. ಬಟ್ ಇದು ಒಂದು ಮುರಿದಿದೆ ಇಲ್ಲಿ, ಇಲ್ಲಿಂದ ಏನು ಕಟ್ ಮಾಡಬೇಕು ಅನಿಸುತ್ತೆ. ಇದು ಒಂದು ಮೊಗ್ಗು, ಇನ್ನೊಂದಿದೆ, ಅದೆರಡು ಆಗಿದ ನಂತರ ಕಟ್ ಮಾಡಬೇಕು. ಆವಾಗ ಇಲ್ಲಿಂದ ಚಿಗುರು ಕೊಡುತ್ತೆ. ಆಲ್ರೆಡಿ ಅಲ್ಲಿ ಚಿಗುರು ಬಂದಿದೆ ನೋಡಿ, ಇಲ್ಲಿಂದ ಒಂದು ಚಿಗುರಿದೆ. ಸೊ ಅಷ್ಟು ಅದು ಕೂಡ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದೊಂದು ಬಿದ್ದೋಗ್ಬಿಟ್ಟಿದೆ ಅಂತೆ. ಫುಲ್ ಅತ್ತಿಲ್ಲಿರೋ ಒಣಗೋಗಿರೋ ಗಿಡ ಎಲ್ಲ ಕಟ್ ಮಾಡಿದ್ದಾರೆ. ಇದೆಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಮುಗುಡಿ ಅಂತ ಹೇಳ್ತೀವಿ ನಾವು. ಇದರಲ್ಲಿ ಆರೆಂಜು ಮತ್ತು ಬೇರೆ ಬೇರೆ ಕಲರ್ಸ್ ಇದೆ. ನಮ್ಮ ಮನೆಯಲ್ಲಿ ಯಾಕೋ ಈ ಸತಿ ಆರೆಂಜ್ ಯೆಲ್ಲೋ ಕಲರ್ ಮಾತ್ರ ಆಗಿದೆ. ಆರೆಂಜ್ ಕಲರ್ದು ಇತ್ತು, ಬಟ್ ಯಾಕೋ ಈ ಸತಿ ಬರೀ ಯೆಲ್ಲೋ ಕಲರ್ದು ಇದೆ. ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಎಷ್ಟು ಹೈಟ್ ಹೋಗಿದೆ ನೋಡಿ, ಎಷ್ಟು ಹೈಟ್ ಆಗಿದೆ. ಇಲ್ಲೊಂದು ಇದೆ ಗಿಡಗಳು, ಇದರಲ್ಲೊಂದು ಮೊಗ್ಗು ಬಂದುಬಿಟ್ಟಿದೆ ನೋಡಿ. ಇದು ಅಕ್ಕ ಕೊಟ್ಟಿದ್ದ ಗಿಡ, ಏನು ಕಲರ್ ಹೂವು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ಆಲ್ರೆಡಿ ತುಳಸಿ ಗಿಡಗಳೆಲ್ಲ ನೆಟ್ಟಿದ್ದಾರೆ ಅತ್ತೆ ಎಲ್ಲ ಕಡೆಯೂ. ಆ್ಯಂಡ್ ತುಂಬ ಜನ ಅಲ್ಲಿರುವಂಥ ಪ್ಲ್ಯಾಂಟ್ಸ್ ಬಗ್ಗೆನೂ ಕೇಳ್ತಾ ಇದ್ರಿ. ಅದು ನಾನು ನೆಕ್ಸ್ಟು ಅಲ್ಲಿ ಹೋದಾಗ ಡೀಟೇಲಾಗಿ ಹೇಳ್ತೀನಿ ಅಂತ. ಮೇಲ್ಗಡೆ ಹೋಗ್ಬಿಟ್ಟು ಇಲ್ಲಿಂದ ತೋರಿಸಿದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ, ಅದಕ್ಕೋಸ್ಕರ. ಸೊ ಕೇಳ್ತಾ ಇದ್ರಿ ಏನು ಪ್ಲ್ಯಾಂಟ್ ಅದು, ಹೆಂಗೆ ಅದ್ರ ಬೆಳೆಸೋದು ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಅದು ನೆಕ್ಸ್ಟ್ ನಾನು ಮತ್ತೆ ಸಂಜೆಯಲ್ಲಿ ಹೋದಾಗ ತೋರಿಸ್ತೀನಿ, ಹೇಳ್ತೀನಿ. ಎಂತ ಮಾಡೋದು ನೀನು? ಹಾಂ, ಕಸ ಹಿಂಗೆ ಹೋಗೋಣ ಬಾಯ್ತೆ. ಹಾಂ, ಚೆಂಡಿಯಾಗ ಮಳೆ ಬತ್ತಲೆ.
ಅಮ್ಮ ಇಕ್ಕು.
ಹ್ಞೂ, ಏ ಏ ಅಮ್ಮ ಹಿಡ್ಕೊಳಕ್ಕ?
ಚಕ್ಕ ಚಕ್ಕ.
ಅಪ್ಪ ಇಲ್ಲಿ ಕೊಡೆ ಹಿಡ್ಕೊಳಕ್ಕೊಬ್ರು, ಗೊಂಬೆ ಹಿಡ್ಕೊಳಕ್ಕೆ ಇನ್ನೊಬ್ಬರು ಎಲ್ಲ ಬೇಕು.
ನಾನು ಇಲ್ಲಿ ದಾತು ಕೂತಿ ಬತ್ತಿ.
ರಜತ್ ಕೂರ್ತಿಯಲ್ಲಿ ಸುಸ್ತಾಯ್ತಂತೆ, ಅಲ್ಲಿ ಕೂತ್ಕೊತಾಳಂತೆ ನೋಡಿ. ಲೈಟಾಗಿ ಮಳೆ ಬರ್ತಿದೆ ಅಷ್ಟೇ, ಒಂಚೂರೇ ಚೂರು. ಕೊಡೆ ಎಲ್ಲ ಹಿಡ್ಕೊಂಡು ಹೋಗೋ ಅಷ್ಟೇನು ಬರ್ತಾ ಇಲ್ಲ. ಪ್ಯಾಷನ್ ಫ್ರೂಟ್ ಹಣ್ಣಾಗಿದೆಯೇನೋ ಅಂತ ಅನ್ನಿಸ್ತಾ ಇದೆ, ಮತ್ತೆ ಬಂದು ನೋಡಬೇಕು. ಇವಾಗ ಅವಳಿಗೆ ಊಟ ಮಾಡಿಸ್ಬೇಕಿನ್ನ, ಹಾಗಾಗಿ ಅದನ್ನೆಲ್ಲ ತೋರಿಸಿದ್ರೆ ಮತ್ತೆ ಅದೇ ಕೊಡು ಅಂತ ಹೇಳ್ತಾಳೆ, ಮತ್ತೆ ಊಟ ಮಾಡಲ್ಲ. ಹಾಗಾಗಿ ಹೋಪನಾ ಮನೆಗೆ ಹೋಪ, ಇನ್ನು ಹೆಜ್ಜೊಂಬಲ್ಲಿ ಚೆಂಡಿ ಅದೆಯಾ ನೀನು? ಶೇ ಮಳೆ ಬರ್ತಾ ಇಲ್ಲ, ಚೆಂಡಿಯಪ್ಪ ಹೆಂಗೆ ಊಟ ಮಾಡಿಸೋದು ಸ್ವಲ್ಪ ಹೊತ್ತು ಬಿಟ್ಟು ಒಂದು 12 ಗಂಟೆ ಆಯ್ತು ಇವಾಗ, 12:30 ಹಂಗೆ ಊಟ ಮಾಡಿಸ್ತೀನಿ. ಇವಾಗ ತಾನೇ ನನ್ನ ಹಸ್ಬೆಂಡ್ ಕಾಫಿ ಕುಡಿಯೋಕ್ಕೆ ಅಂತ ಬಂದಿದ್ರು, ಇವತ್ತು ಅವ್ರು ಸ್ವಲ್ಪ ಲೇಟಾಗಿ ಬಂದರು. ಹಾಗಾಗಿ ಅವ್ರ ಜೊತೆ ಏನೋ ಸ್ವಲ್ಪ ಅದು ಇದೆಲ್ಲ ತಿನ್ಕೊಂಡಿದ್ದಾಳೆ, ಹಾಗಾಗಿ ಅಷ್ಟೊಂದೇನೋ ಹಸಿವೆ ಆಗಲ್ಲ ಇಷ್ಟು ಬೇಗ. ಇಲ್ಲ ಅಂತಂದರೆ ಬೇಗ ಊಟ ಮಾಡಿಸ್ತೀನಿ ನಾನು ಅವಳಿಗೆ. ಊಟಕ್ಕೆ ನೋಡಿ ಇದು ಅಲಸಂದೆ ಪಲ್ಯ, ಅದ್ರ ಜೊತೆಗೆ ಬಾಳೆಕಾಯಿದು ಕಾಯಿ ಹುಳಿ ಮೇಲಾರ ಅಂತ ಹೇಳ್ತೀವಿ. ಇದು ಬಂದು ಔಂಡ ಬಾಳೆಕಾಯಿ ಇದರಿಂದ ಮಾಡಿರುವಂಥದ್ದು. ಸೊ ಇದು ಒಂದು, ಇದೊಂದು ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿರ್ತೀವಿ. ಇದು ಬಂದು ನಿನ್ನೆ ಮಾಡಿರುವಂಥ ಬೋಳು. ಇದು ಬಂದು ನಿನ್ನೆ ಬರ್ತಾ ಅಮ್ಮ ಉಪ್ಪಿನಕಾಯಿ ಕೊಟ್ಟಿದ್ದು, ಅದನ್ನು ಓಪನೇ ಮಾಡಿಲ್ಲ ನಾನು, ಓಪನ್ ಮಾಡಬೇಕು ಮಿಡಿ ಉಪ್ಪಿನಕಾಯಿ. ಸೊ ಇಲ್ಲಿ ಇಟ್ಟಿದ್ದೀನಿ, ಮತ್ತು ಊಟಕ್ಕೆ ಚೆನ್ನಾಗಿರುತ್ತೆ ಅಂತ. ಫ್ರೂಟ್ಸ್ನ ಸ್ವಲ್ಪ ಕಟ್ ಮಾಡಿರೋದು, ಬಟ್ ತಿಂದಿಲ್ಲ ನಮ್ಮ ಮಗಳು. ಎಸ್, ಊಟ ಎಲ್ಲ ಮುಗಿಸಿ ಮತ್ತೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತೇನು ಶೂಟ್ ಕೂಡ ಮಾಡ್ಕೊಂಡಿರಲಿಲ್ಲ. ಹಾಗೆ ಇವತ್ತು ನಾನೊಂದು ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಬದನೆಕಾಯಿ ಪಲ್ಯ ಅಂತ ಹೇಳ್ಬೋದು, ಬದನೆಕಾಯಿ ಎಣ್ಣೆಗಾಯಿ ಅಂತಲೂ ಹೇಳ್ಬೋದು. ಬಟ್ ಎಕ್ಸಾಕ್ಟ್ ಎಣ್ಣೆಗಾಯಿ ಮೆಥಡನ್ನು ನಾನಿಲ್ಲಿ ಫಾಲೋ ಮಾಡಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗೋ ಥರ ಮಾಡಿದ್ದೀನಿ. ಆ್ಯಂಡ್ ಇದನ್ನು ನೀವು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು, ಬೇಗ ಆಗುತ್ತೆ. ಬಟ್ ನೀವು ಪಾತ್ರೆನಲ್ಲೇ ಮಾಡಿಕೊಂಡೆ, ಬಟ್ ಕುಕ್ಕರಲ್ಲಿ ಮಾಡಿದರೆ ಇನ್ನೂ ಬೇಗ ಆಗುತ್ತಿತ್ತು ಅಂತ ನನಗನ್ನಿಸ್ತು ಅಷ್ಟೇ. ಆ್ಯಂಡ್ ಬನ್ನಿ ಯಾವ ಥರ ಮಾಡೋದು ಆ್ಯಂಡ್ ಏನೇನು ಬೇಕು ಇದಕ್ಕೆ ಅಂತ ಕೂಡ ನೋಡ್ಕೊಂಡು ಬರೋಣ. ತುಂಬ ಚೆನ್ನಾಗಿ ಆಗತ್ತೆ ಇದು ಮಾತ್ರ. ನಿಮಗೆ ಎಣ್ಣೆಗಾಯಿ ಟೇಸ್ಟ್ ಬರುತ್ತೆ, ಬಟ್ ಎಣ್ಣೆಗಾಯಿ ಥರ ನಿಮಗೆ ಫಿಲ್ಲಿಂಗ್ ಮಾಡೋದು ಆ ಥರ ಎಲ್ಲ ಏನೂ ಇಲ್ಲ, ಬೇಗ ಆಗುತ್ತೆ ಎಣ್ಣೆಗಾಯಿಗಿಂತ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನಿವಾಗ 2 ದೊಡ್ಡ ಟೊಮೆಟೊ, 2 ದೊಡ್ಡ ಈರುಳ್ಳಿನ ತೊಗೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಹಣ್ಣಾಗಿರೋ ಟೊಮೆಟೊ ಆದರೆ ಚೆನ್ನಾಗಿ ಕಲರ್ ಕೊಡುತ್ತೆ ನಿಮಗೆ. ಹಾಗೆಯೇ ಒಂದು 5ರಿಂದ 6 ಎಸಳಾಗುವಷ್ಟು ಬೆಳ್ಳುಳ್ಳಿ ಆ್ಯಂಡ್ ಈ ಥರ ಚಿಕ್ಕ ನೀಲಿ ಬದನೆಕಾಯಿ ಬರುತ್ತಲ್ವ, ಇದನ್ನು ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಒಳಗಡೆ ತುಂಬಿ ಕೂಡ ಮಾಡ್ಕೋಬೋದು, ಮಸಾಲೆ ಎಲ್ಲ ಸಪ್ರೇಟಾಗಿ ಮಾಡಿಬಿಟ್ಟು. ಬಟ್ ನಾನಿಲ್ಲಿ ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿಬಿಟ್ಟು ಆ ಥರ ಎಲ್ಲ ಏನು ಮಾಡ್ತಾಯಿಲ್ಲ, ಜಸ್ಟ್ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇಕಾಗಿರೋ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ ಹೋಳುಗಳು, ಹಾಗಾಗಿ ನಾನು ಸ್ಲೈಸ್ ಮಾಡ್ಕೊಂಡಿದ್ದೀನಿ.
ಆ್ಯಂಡ್ ಈ ಕಡೆ ಒಂದು ಬಾಣಲಿನಲ್ಲಿ ನಾನು ಒಂದು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಈ ಬಿಳಿ ಎಳ್ಳು ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಫಸ್ಟು ಕಡಲೆ ಬೀಜನ ಹುರ್ಕೊಂಡು ನಂತರ ಬಿಳಿ ಎಳ್ಳನ್ನು ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಬಿಳಿ ಎಳ್ಳು ಬೇಗನೆ ಕಪ್ಪಗಾಗಿ ಒಂಥರ ಕಹಿ ಟೇಸ್ಟ್ ಬಂದುಬಿಡತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಬಿಳಿ ಎಳ್ಳು ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದಾಗ ಆಫ್ ಮಾಡ್ಬೋದು. ಈ ಟೈಮಲ್ಲಿ ನೀವು ಬೇಕು ಅಂತಂದರೆ ಇದಕ್ಕೆ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೋಬೋದು. ಬಟ್ ನಾನಿವತ್ತು ಅದನ್ನು ಸೇರಿಸ್ತಾ ಇಲ್ಲ, ಜಸ್ಟ್ ಇದೆರಡನ್ನೇ ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಬೇಗ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಕೆಲವೊಂದು ಸ್ಟೆಪ್ಸನ್ನು ಸ್ಕಿಪ್ ಮಾಡಿದ್ದೀನಿ. ಬಟ್ ಟೇಸ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ. ನಿಮ್ಗೆ ಅರ್ಜೆಂಟಾಗಿ ಬೇಗ ಏನಾದರೂ ಒಂದು ಸೈಡ್ ಡಿಶ್ ಬೇಕು ಅಂತಂದರೆ ಇದನ್ನು ಮಾಡ್ಕೋಬೋದು. ಹಾಗೆ ಇಲ್ಲಿ ಒಂದು ಬಾಣಲೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ನಾವೇನು ಬಿಡಿಸಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಒಂದೆರಡು ಸೆಕೆಂಡ್ ಹುರ್ಕೊಳ್ಳಿ. ಕಲರೆಲ್ಲ ಚೇಂಜ್ ಆಗೋದೇನೂ ಬೇಡ. 2 ಸೆಕೆಂಡ್ ಹುರ್ಕೊಂಡ ತಕ್ಷಣವೇ ಈರುಳ್ಳಿನ ಹಾಕ್ಕೊಳ್ಳಿ. ಇದೆಲ್ಲ ಗ್ರೇವಿ ಮಾಡೋಕ್ಕೆ ಮೇಯ್ನಾಗಿ ಒಂದು ಬೇಸ್ ಥರ ರೆಡಿ ಮಾಡ್ಕೊಳ್ಬೇಕು. ಸೊ ಈರುಳ್ಳಿ ನೋಡಿ ಈ ಥರ ಕಲರ್ ಚೇಂಜ್ ಆಗಿದೆ ಅಂತಂದಾಗ ನಾವು ಸ್ಲೈಸ್ ಮಾಡಿಟ್ಟಿರುವಂಥ ಟೊಮೆಟೊನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲನೂ ಕ್ಲೀನಾಗಿ ಬೇಯಬೇಕು ಆ್ಯಂಡ್ ಸಾಫ್ಟಾಗಿ ಮ್ಯಾಶಿಯಾಗಿ ಆಗೋ ತನಕ ಚೆನ್ನಾಗಿ ಮುಚ್ಚಿ ಬೇಯಿಸ್ಕೊಳ್ಳಿ. ಈ ಥರ ಬೇಯಿಸ್ಕೊಳ್ಳೋವಾಗಲೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಶಿನ ಪುಡಿನ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ. ಈ ಗ್ರೇವಿ ರೊಟ್ಟಿ ಜೊತೆಗೆ ಅಥವಾ ಚಪಾತಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ. ಅವರು ಇದು ಬದನೆಕಾಯಿ ಪಲ್ಯ ಮಾಡಬೇಕು ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ರು ಬದನೆಕಾಯಿ. ಸೊ ಹಾಗಾಗಿ ಇದನ್ನು ಸಂಜೆಗೆ ಮಾಡ್ತಾಯಿದ್ದೀನಿ. ಹೆಂಗೆ ನಮ್ಮನೆಯಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡೋದು ಸ್ವಲ್ಪ ಕಡಿಮೆ, ಎಲ್ಲರಿಗೂ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟು ಅಷ್ಟೊಂದು ಕಡಿಮೆ ಮಾಡೋದು. ಸೊ ಸಂಜೆಗಂದರೆ ಹೀಗೆ ಮಾಡಿದ್ರೆ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇವಾಗ ಸಂಜೆಗೆ ಒಂದು ಸ್ವಲ್ಪ ಚಪಾತಿ ಅದ್ರ ಜೊತೆಗೆ ಎಣ್ಣೆಗಾಯಿನ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಮಸಾಲ ಏನು ತಣ್ಣಗಾಗುವಷ್ಟೊತ್ತಾಗಲಿ ನಾನು ಚಪಾತಿ ಹಿಟ್ಟನ್ನು ಇಲ್ಲಿ ಕಲಸ್ಕೊಳ್ತಾ ಇದ್ದೀನಿ. ನಾರ್ಮಲ್ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕಲಸ್ಕೊಳ್ತೀನಿ. ಆಮೇಲೆ ಬಿಸಿ ನೀರೆಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ನಾರ್ಮಲ್ ನೀರಲ್ಲೇ ಹಾಕ್ಬಿಡ್ತೀನಿ, ಏನೂ ಆಗಲ್ಲ, ಸಾಫ್ಟಾಗಿ ಬರುತ್ತೆ. ಆ್ಯಂಡ್ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಸವರಿ ಇಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಗ್ರೇವಿಗೆ ಬೇಕಾಗಿರೋಂಥ ಪೇಸ್ಟ್ ಮಸಾಲ ಕೂಡ ರೆಡಿಯಾಗಿದೆ, ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅದನ್ನು ಕ್ಲೀನಾಗಿ. ಆ್ಯಂಡ್ ಮತ್ತೆ ಇವಾಗ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕಿ ಒಂದು ಒಗ್ಗರಣೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಒಗ್ಗರಣೆ ರೆಡಿ ಆದ ತಕ್ಷಣವೇ ನೀವು ಇದಕ್ಕೆ ಸ್ಲೈಸ್ ಮಾಡಿರುವಂಥ ಬದನೆಕಾಯಿನ ಹಾಕ್ಕೊಳ್ಳಿ. ಬದನೆಕಾಯಿನ ಸ್ಲೈಸ್ ಮಾಡಿದ ತಕ್ಷಣ ನೀರಲ್ಲಿ ಹಾಕ್ಬಿಡಿ, ಇಲ್ಲ ಅಂತಂದರೆ ಕಪ್ಪಗಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗೆ ನೀರೆಲ್ಲ ತೆಗೆದ್ಬಿಟ್ಟು ಜಸ್ಟ್ ಹೋಳುಗಳನ್ನು ಮಾತ್ರ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಬದನೆಕಾಯಿ ಈ ಎಣ್ಣೆನಲ್ಲೇ ಸ್ವಲ್ಪ ಕುಕ್ ಆಗಬೇಕು, ಆವಾಗ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆಯೇ ಮುಚ್ಚಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಬೇಯ್ತಾ ಇರಬೇಕಾದ್ರೆ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಬೆಂದಿದೆ ಅಂತಂದಾಗ ನಾನಿಲ್ಲಿ ಹುಣಸೆ ಹಣ್ಣಿನ ರಸ ಹಾಗೆ ಒಂದು ಸಣ್ಣ ಪೀಸ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಖಾರವಾಗಿದ್ರೇ ಚೆನ್ನಾಗಿರುತ್ತೆ ಇದು. ಸ್ವೀಟ್ ಇಶ್ ಆಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಒಂದು ಚೂರೇ ಚೂರು ಬೆಲ್ಲ ಹಾಕ್ಕೊಳ್ಳಿ, ಜಸ್ಟ್ ಆ ಹುಣಸೆ ಹಣ್ಣಿನ ರಸ ಎಲ್ಲ ಹಾಕ್ತೀವಲ್ವ ಆ ಟೇಸ್ಟನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹೋಳುಗಳೆಲ್ಲ ಚೆನ್ನಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ನಂತರ ನಾನಿಲ್ಲಿ ನಾವು ರುಬ್ಬಿರೋಂಥ ಟೊಮೆಟೊ ಮಸಾಲ ಏನಿದೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಿಷ್ಟು ಹಾಕಿದ ನಂತರ ಒಂದು ಸರಿ ಮುಚ್ಚಿಬಿಟ್ಟು ಒಂದೆರಡು ಕುದಿ ಬಂದ ನಂತರ ಮತ್ತೆ ನಾವೇನು ಪೌಡರ್ ಮಾಡಿಟ್ಕೊಂಡಿರ್ತೀವಲ್ವ ಕಡಲೆಕಾಯಿ ಬೀಜದ ಪುಡಿ ಅದನ್ನು ಸೇರಿಸ್ಕೋಬೇಕು. ಅದೊಂದು 2 ಸ್ಪೂನಷ್ಟು ಇದ್ದರೆ ಸಾಕು. ನಾನು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾಯಿಲ್ಲ, ಜಸ್ಟ್ ಒಂದು ಟೈಮ್ಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಿಮಗೆ ಅದು ಕಡಲೆಕಾಯಿ ಪುಡಿನ ನೀವು ಜಾಸ್ತಿ ನೈಸ್ ಮಾಡ್ಕೊಳ್ಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿತರಿಯಾಗಿದ್ರೂ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಚೆನ್ನಾಗಿ ಕುಕ್ಕಾಗಿದೆ ಅಂತ ಅಂದಾಗ ನಾನಿವಾಗ ಮಸಾಲೆ ಎಲ್ಲ ಚೆನ್ನಾಗಿ ಬೆಂತಿದೆ ಅಂತಂದಾಗ ಈ ಪುಡಿ ಏನಿದೆ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನಿಮ್ಮ ಹತ್ರ ಹುಚ್ಚೆಳ್ಳು ಪುಡಿ ಅಂತ ಬರುತ್ತೆ, ಅದೆಲ್ಲ ಇದ್ದರೆ ಹಾಕ್ಕೋಬೋದು. ನನ್ನ ಹತ್ರ ಅದೆಲ್ಲ ಇರಲಿಲ್ಲ, ಸೊ ನಾನು ಏನಿತ್ತು ಅದರಲ್ಲೇ ಮಾಡ್ತಾ ಇರೋದು ಇವತ್ತು. ಸೊ ಅಷ್ಟರಲ್ಲೇ ನೋಡಿ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಮಾತ್ರ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿತ್ತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಸಖತ್ತಾಗಿರುವಂಥ ಬದನೆಕಾಯಿ ಪಲ್ಯ ಅಥವಾ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಅಂತಲೂ ಹೇಳ್ಬೋದು. ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ತುಂಬ ಸಿಂಪಲ್ ಆಗುತ್ತೆ. ನೀವು ಇದೇ ಪ್ರೊಸೀಜರನ್ನು ಕುಕ್ಕರಲ್ಲಿ ಮಾಡಿದ್ರೆ ಇನ್ನೂ ಬೇಗ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ತುಂಬ ಚೆನ್ನಾಗಾಗಿತ್ತು ಮಾತ್ರ, ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆಲ್ಲ ಅಂತೂ ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ. ಆ್ಯಂಡ್ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದಿದ್ದರು ಕಾಫಿ ಕುಡಿಯೋಕ್ಕೆ ಅಂತ ಹೇಳಿ, ಅವ್ರಿಗೆ ಕೂಡ ಇವಾಗ ಚಪಾತಿ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ಪಾಪುಗೆ ನಾನು ಅವ್ರು ಬರಬೇಕಾದ್ರೆ ಮುಂಚೆನೇ ನಾನು ತಿಂಡಿ ಎಲ್ಲ ತಿನ್ನಿಸಿದ್ದೆ. ಅವಳು ಕೂಡ ಚಪಾತಿ ಮತ್ತು ಪಲ್ಯ ಒಂದು ಸ್ವಲ್ಪ ಹಾಕ್ಬಿಟ್ಟು ಕೊಟ್ಟಿದ್ದೆ, ಇಷ್ಟಪಟ್ಟು ತಿಂದಳು. ಇದಂತೂ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ. ಈ ಥರ ರೊಟ್ಟಿ ಪಲ್ಯ ಅಥವಾ ಚಪಾತಿ ಪಲ್ಯ ಗ್ರೇವಿ ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇವತ್ತು ಅವರಂತೂ ಫುಲ್ ಎಕ್ಸೈಟ್ ಆಗಿದ್ರು, ಏನು ಟೇಸ್ಟ್ ಮಾಡಿದೀಯಾ ನೋಡೋಣ ಅಂತ ಹೇಳಿಬಿಟ್ಟು. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಅರೋಮಾ ಇದೆಯಲ್ಲ ಅದಂತೂ ಇವಾಗ್ಲೂ ಗಮ್ ಅಂತ ಇದೆ ನನಗೆ ನೆನೆಸ್ಕೊಂಡ್ರೇ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಆಯಿತಾ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಇಬ್ರಿಗೂ ಇಷ್ಟಪಟ್ಟು ತಿಂದರು. ಆ್ಯಂಡ್ ಪಾಪು ನೋಡಿ ಇಲ್ಲಿ ಇವಾಗ ಏನು ರಿಯಾಕ್ಷನ್ ಕೊಡ್ತಾ ಇದ್ದಾಳೆ ಅಂತ ನಾನು ಮಾಡಿರೋಂಥ ಅಡುಗೆ ತಿಂದ್ಬಿಟ್ಟು. ಇವಾಗ ಎಲ್ಲಾದರೂ ನೋಡಿರ್ತಾಳಲ್ವ ಹೆಂಗಿದೆ ಟೇಸ್ಟ್, ನಾವೆಲ್ಲಾದರೂ ಟೇಸ್ಟ್ ಮಾಡಿಬಿಟ್ಟು ವಾವ್ ಚೆನ್ನಾಗಿದೆ ಅಂತ ಹೇಳ್ತೀವಲ್ವ, ಅದೇ ರೀತಿ ಅವಳು ಕೂಡ ಮಾಡೋಕ್ಕೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಒಂದು ಸ್ವಲ್ಪ ಹಾಕ್ಬಿಟ್ಟು ತಿಂದು ಆಮೇಲೆ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಮುಖ ಅಂತ ಹೇಳಿ. ನನಗಂತೂ ನೋಡಿ ನಕ್ಕು ನಕ್ಕು ಸಾಕಾಯಿತು.
ಫ್ರೆಂಡ್ಸ್, ಏನು ಗೊತ್ತಾ, ಈ ಗಿಡದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇದು ಈ ಗಿಡದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ನೋಡಿ. ಇದು ಹೆಸರು ಬಂದು ಪೆಟೂನಿಯಾ ಅಂತ. ಇದರಲ್ಲಿ ಸೀಡ್ಸ್ ಆಗಲ್ಲ, ನಿಮಗೆ ಆನ್ಲೈನಲ್ಲಿ ಪೆಟೂನಿಯಾ ಸೀಡ್ಸ್ ಸಿಗತ್ತೆ. ಅದು ಬೇರೆ, ಅದು ಸ್ವಲ್ಪ ಹೈಬ್ರಿಡ್. ಇದು ಸ್ವಲ್ಪ ನಿಮಗೆ ಕಟಿಂಗ್ಸಲ್ಲೇ ಬದುಕೋದು, ನಿಮಗೆ ಇದರಲ್ಲಿ ಸೀಡ್ಸ್ ಎಲ್ಲ ಯಾವುದೂ ಆಗಲ್ಲ. ಜಸ್ಟ್ ಕಟಿಂಗ್ಸನ್ನು ನೀವು ನೆಟ್ಟರೆ ಬದುಕುತ್ತೆ. ಹೆಂಗೆ ನೆಡೋದು ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ ಇವಾಗ. ಇಲ್ಲಿ ನೋಡಿ, ಈ ಥರ ಕಟ್ಟಿಂಗ್ಸ್ ಇದೆಯಲ್ವಾ, ಈ ಥರ ಚಿಗುರು, ಅದನ್ನು ಇಲ್ಲಿಂದ ಇಷ್ಟು ಕಟ್ ಮಾಡಿಬಿಟ್ಟು ನೆಟ್ಟರೆ ಆಯಿತು ಅಷ್ಟೇ. ಸಿಂಪಲ್ಲಾಗಿ ಬದುಕಿಸ್ಕೋಬೋದು. ಈ ಥರ ಇರುವಂಥ ಚಿಗುರನ್ನು ಒಂದಿಷ್ಟು ಇಷ್ಟು ಕಟ್ ಮಾಡಿ ಈ ಥರ ನೋಡಿ, ಇದನ್ನು ನೆಟ್ಟರೆ ಆಯಿತು.
ಫ್ರೆಂಡ್ಸ್ ನೋಡಿ, ಇಷ್ಟು ಈ ಥರದ ನೋಡಿ, ಈ ಥರದ ಸಣ್ಣ ಸಣ್ಣ ಪೀಸಸನ್ನು ನೆಟ್ಟರೆ ಆಯಿತು ಅಷ್ಟೇ. ಚಿಗುರು ಅಂತ ಹೇಳ್ಬೋದು, ತುದಿಯಾಗಲಿರುವಂಥ ಚಿಗುರನ್ನು ಈ ಥರ ನೆಟ್ಟರೆ ಈಸಿಯಾಗಿ ಬದುಕೊಳ್ಳುತ್ತೆ. ನೀರನ್ನು ಪ್ರತಿದಿನ ಹಾಕಬೇಕು. ನೆಟ್ಟ ನಂತರ ನೀವು ನೀರನ್ನು ದಿನಾಲೂ ಹಾಕಬೇಕು. ಇವಾಗ ನೋಡಿ ಇಷ್ಟು ತಿರ್ಗಾ ನೆಟ್ಟಾಯಿತು ನೋಡಿ, ಈ ಪಾಟಲ್ಗೆ ಹಾಕಿದ್ದೀವಿ. ಆ್ಯಂಡ್ ಏನಾದರೂ ಇಷ್ಟಿದೆ, ಬೇರೆ ಪಾಟ್ಗೆ ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ. ಸೊ ತುಂಬ ಬೇಗ ಬದುಕೊಳ್ಳುತ್ತೆ ಇದು. ಜಸ್ಟ್ ನೀವು ತುದಿ ಚಿಗುರೇನಿದೆ ಅದನ್ನು ಮಾತ್ರ ಹಾಕಬೇಕು, ಬಲ್ತಿರೋದನ್ನು ಹಾಕಬಾರ್ದು, ಅದು ಬದುಕಲ್ಲ. ಸೊ ಎಳೆ ಚಿಗುರನ್ನು ಹಾಕಿದ್ರೆ ಬದುಕೊಳ್ಳುತ್ತೆ. ಆ್ಯಂಡ್ ಇದ್ರ ಬಗ್ಗೆನೂ ಕೇಳ್ತಾಯಿದ್ರಿ, ಇದು ಬಂದು ಹಾಗೆ ಈ ಪ್ಲ್ಯಾಂಟ್ ಬಗ್ಗೆನೂ ಕೇಳ್ತಾಯಿದ್ರಿ. ಇದು ಬಂದು ಟರ್ಟಲ್ ವೈನ್ ಅಂತ ನಿಮಗೆ ನರ್ಸರಿಗಳಲ್ಲೆಲ್ಲ ಸಿಗತ್ತೆ. ಬಟ್ ಈ ಥರ ಹೆವಿಯಾಗಿ ಹೆಂಗೆ ಬೆಳೆಸೋದು ಅಂತಂದರೆ ನಾವು ನೆಡೋದ್ರಲ್ಲಿರೋದು ಇದು. ಎಸ್ಪೆಷಲಿ ಏನಂತಂದರೆ ಒಂದೊಂದು ಕಡ್ಡಿ ಈ ಥರ ಒಂದೊಂದು ಕಡ್ಡಿನ ಹಿಂಗೆ ನೆಟ್ಟರೆ ಬದುಕತ್ತೆ, ಬಟ್ ಈ ಥರ ಬುಷಿಯಾಗಿ ಬರಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನಾನು ತೋರಿಸ್ತೇನೆ ಒಂದು ನಿಮಿಷ. ಇವಾಗ ಒಂದು ಸ್ವಲ್ಪ ಈ ಥರ ಒಂದಿಷ್ಟು ತೊಗೊಂಡಿದ್ದೀನಿ ಅಂತಂದರೆ ಈ ಥರ ಪಾಟಲ್ಲಿ ಇದನ್ನು ಈ ಥರ ಸುತ್ತಲೂ ನೆಟ್ಟು ಬಿಡಬೇಕು. ಈ ಥರ ಸುತ್ತಲೂ ಹಿಂಗೆ ಇಟ್ಬಿಟ್ಟು ಮೇಲ್ಗಡೆಯಿಂದ ಮಣ್ಣು ಹಾಕಿದ್ರೆ ಆಯಿತು. ಎಲ್ಲ ಕವರ್ ಆಗಬಾರ್ದು, ಜಸ್ಟ್ ಮೇಲ್ಗಡೆಯಿಂದ ಅಲ್ಲಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ಉದುರಿಸ್ಬಿಟ್ರೆ ಅದು ಕ್ಲೀನಾಗಿ ಸುತ್ತಲೂ ಹರಡಿಕೊಂಡು ಗಿಡ ಬರುತ್ತೆ. ಆವಾಗ ನಿಮಗೆ ಅದು ತುಂಬ ಬುಷಿಯಾಗಿ ಆಗುತ್ತೆ. ಆಮೇಲೆ ಬೇಕು ಅಂತಂದರೆ ಬೇರೆ ಏನಾದರೂ ಸ್ಪ್ರೇಗಳೇನಾದರೂ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಗೊಬ್ಬರ ಕೂಡ ಹಾಕ್ಕೊಂಡ್ರೆ ಸೂಪರಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ಅದು ಕ್ಲೀನಾಗಿ ಬುಷಿಯಾಗಿ ಬರುತ್ತೆ. ಇಲ್ಲಾಂತಂದ್ರೆ ನೀವು ಒಂದೊಂದೇ ನೆಟ್ರಿ ಅಂತಂದರೆ ಅದು ಹಂಗೆ ಸಣ್ಣಕ್ಕಿರುತ್ತೆ, ಯಾವತ್ತೂ ಬುಷಿಯಾಗಿ ಬರಲ್ಲ. ಆಯಿತಾ? ಇದು ಒಂದೆರಡು ಟ್ರಿಕ್ಕು. ಆಮೇಲೆ ಈ ಗಿಡದ ಬಗ್ಗೆನೂ ಕೇಳ್ತಾ ಇದ್ರಿ. ಈ ಗಿಡ ಬಂದು ಮಾರ್ನಿಂಗ್ ಗ್ಲೋರಿ ಅಲ್ಲ ಇದು, ಇದು ಬಂದು ಆಲ್ಬಿಡಾ ಅಂತ ಏನೋ ಹೇಳ್ತಾರೆ. ಇದು ನಾವು ಅದೇ ಕುಂದಾಪುರಕ್ಕೆ ಹೋಗಿದ್ವಲ್ವ ಆ ಟೈಮಲ್ಲಿ ಅಲ್ಲಿ ಒಂದು ನರ್ಸರಿಯಿಂದ, ಉಡುಪಿ ಹತ್ರ ಏನೋ ಒಂದು ನರ್ಸರಿ ಇತ್ತು, ಅಲ್ಲಿಂದ ತೊಗೊಂಡು ಬಂದಿದ್ದು. ಇದು ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ, ನಾವೆಲ್ಲೋ ಕಲರ್ ತೊಗೊಂಡು ಬಂದ್ವಿ. ಹೆಂಗಾಗತ್ತೆ ನೋಡೋಣ, ಮತ್ತೆ ಬೇಕು ಅಂತಲೇ ಇನ್ನೊಂದ್ಸರಿ ತೊಗೊಂಡ್ಬಂದ್ರೆ ಆಯಿತು ಅಂತ. ವೈಟ್ ಕಲರ್ ಇತ್ತಲ್ಲಿ, ಬೇರೆ ಯಾವ ಕಲರು ನನಗೆ ಗೊತ್ತಿಲ್ಲ. ಎರಡು ಕಲರ್ ನೋಡಿದ್ವಿ, ಎಲ್ಲೋ ಕಲರ್ ತೊಗೊಂಡು ಬಂದಿದ್ವಿ. ಇವಾಗ ಈ ಥರ ಇದೆ, ಚೆನ್ನಾಗಿ ಬಂದಿದೆ ಇದು, ಪರವಾಗಿಲ್ಲ. ಹಾಗೆ ಇದಕ್ಕೆ ಸ್ವಲ್ಪ ದೊಡ್ಡ ಪಾಟ್ ಹಾಕಿದ್ದೀವಿ. ಆ್ಯಂಡ್ ಇದು ಹೆಂಗೆ ಬದುಕಿಸೋದು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಗೆಲ್ಲು ಅಂದರೆ ಈ ಥರ ಕಟ್ಟಿಂಗ್ಸಲ್ಲೇ ಬದುಕತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಇಲ್ಲಿ ಹಾಕಿರೋ ಮಾರ್ನಿಂಗ್ ಗ್ಲೋರಿ ಏನಾಗಿದೆ ಅಂತಂದರೆ ಸತ್ತೇ ಹೋಗಿದೆ. ಅದು ಇನ್ನು ಚೆನ್ನಾಗಿ ಬಂದಿರಲಿಲ್ಲ ಈ ಸತಿ, ಯಾಕೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಅದೆಲ್ಲ ತೆಗೆದು ಇದು ಒಂದು ಗಿಡ ಮಾತ್ರ ಇದೆ ಇವಾಗ ಸದ್ಯಕ್ಕೆ. ಈ ಥರ ಇದೆ ನೋಡಿ.
ಹಸ್ಬೆಂಡ್ ಅಂತೂ ಫುಲ್ ಕ್ಲೀನಿಂಗಲ್ಲಿದ್ದಾರೆ. ಇವಳು ಇಲ್ಲಿ ತರಲೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಇದೊಂಥರ ಇಂಡೋನೇಷ್ಯಾ ಅಡಿಕೆ ಅಂತ ಬರುತ್ತೆ, ಏನು ನನಗೆ ಗೊತ್ತಿಲ್ಲ, ಇದು ಸಿಂಗಾಪುರ ಅಡಿಕೆ, ಚಿಕ್ಕ ಚಿಕ್ಕದಿರುತ್ತೆ ನೋಡಿ ಈ ಥರ. ಅದನ್ನು ಬಿಡಿಸ್ಕೊಂಡು ನಿಂತ್ಕೊಂಡಿದ್ದಾಳೆ. ಹಾಗಾಗಿ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದಾಳೆ. ಅವಾಗಿಂದ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ನನಗೆ. ಆ್ಯಂಡ್ ಇವರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ ನನಗೆ. ಹೆಲ್ಪಲ್ಲ, ಫುಲ್ ಅವರೇ ಮಾಡ್ತಾ ಇರೋದು. ನಾನು ಪಾಪು ನೋಡಿಕೊಂಡು ಬಟ್ಟೆ ಒಣಗಾಕಿತ್ತು, ಆ ಕೆಲಸ ಮಾಡೋಣ ಅಂತ ಬಂದೆ. ಸ್ವಲ್ಪ ಪಾಟ್ ಎಲ್ಲ ರೀಪಾಟಿಂಗ್ ಆಗಿರ್ಬೋದು ಅಥವಾ ಕೆಲವೊಂದು ಗಿಡ ಎಲ್ಲ ನೆಡೋದಿತ್ತು, ಗೊಬ್ಬರ ಹಾಕೋದಿತ್ತು. ನಾನಂತೂ ಅಷ್ಟೊಂದೆಲ್ಲ ಮಾಡಲ್ಲ, ನೀರು ಒಂದು ಹಾಕ್ಬಿಡ್ತೀನಿ ಅಷ್ಟೇ. ಹಾಗಾಗಿ ಇವರೇ ಮಣ್ಣೆಲ್ಲ ಸ್ವಲ್ಪ ಎತ್ಕೊಂಡು ಬಂದೆಲ್ಲ ಹೆಲ್ಪ್ ಮಾಡಿದ್ರು. ಸೊ ಈ ಥರ ಆಗ್ತಾಯಿದೆ. ಆವಾಗಲೇ ನಾನಿಲ್ಲಿ ಬಂದಿದ್ದೀನಿ, ಬಟ್ ವೀಡಿಯೋ ಮಾಡೋಕ್ಕೇ ಬಿಟ್ಟಿಲ್ಲ. ನನ್ನ ಮಗಳು ಅಳೋದಕ್ಕೆ ಶುರು ಮಾಡ್ತಾಯಿದ್ಲು. ನಾನು ವೀಡಿಯೋ ಮಾಡ್ತೀನಿ ಅಂತಂದರೆ ಯಾಕೋ ಗೊತ್ತಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಿದ್ಲು. ಸರಿ, ಇವಾಗೇನೋ ಮೂಡ್ ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರೆ, ಆ್ಯಂಡ್ ವೀಡಿಯೋ ನೋಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿದ್ರಿ, ಪಿಟೂನಿಯಾನ ಹೆಂಗೆ ಬೆಳೆಸೋದು ಅಥವಾ ಈ ಟರ್ಟಲ್ ವೈನನ್ನ ಹೆಂಗೆ ಈ ಥರ ಬುಷಿಯಾಗಿ ಮಾಡಿದ್ದೀರಾ, ಕಮೆಂಟ್ ಹೇಳಿ ಅಂತ ವೀಡಿಯೋದಲ್ಲಿ. ಸೊ ಅದಕ್ಕೋಸ್ಕರ ಹೇಳಿರೋದು. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಹೈಪ್ ಮಾಡಿ. ಆ್ಯಂಡ್ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.